ಇವರೇನೆ ಸರ್ ಫೋನ್ ಮಾಡಿರೋದು, 15ರಿಂದ 20 ಬಾರಿ ಫೋನ್ ಮಾಡಿರೋದು.
ಸರ್, ಇವರೇ ಫೋನ್ ಹೇಳಿ ಜೈ ಅಂತ ಸರ್, ನೀವು ಪರಿಚಯ ಮಾಡ್ಕೊಳ್ಳಿ ಸರ್.
ಇಲ್ಲಿ ಮೇಡಮ್ ಅಲ್ಲಿದ್ದಾರಾ? ಇದು ಶಿವ.
ಅಧಿಕಾರಿಗಳ ನಿರ್ಲಕ್ಷ್ಯನ
ನಿರ್ಲಕ್ಷ್ಯ ತಾನೆ. ಏನು KEB ನೌಕರರಿದ್ದಾರೋ ಇಲ್ಲಿ ಈ ಭಾಗದಲ್ಲಿ ಏನು ಲೈನ್ಮ್ಯಾನ್ಗಳಿದ್ದಾರೋ, ನೇಮ್ ನನಗೆ ಗೊತ್ತಿಲ್ಲ, ಈ ಭಾಗದ ಲೈನ್ಮ್ಯಾನ್ಗಳು ಯಾರಿದ್ದಾರೋ ಅವ್ರ ನಿರ್ಲಕ್ಷ್ಯತೆಯಿಂದ ಈ ರೀತಿ ಆಗಿದೆ.
ಬೇಡಿಕೆ ಏನಿದೆ ಅಂತಂದ್ರೆ ಅವ್ರಿಗೊಂದು ಪರ್ಮನೆಂಟ್ ಜಾಬ್ ಬೇಕು ಅವ್ರ ಮನೆಯವ್ರಿಗೆ ಅಂತ ಕೇಳ್ತಾ ಇದ್ದಾರೆ.
ಅದನ್ನು ನಾನು ಒಬ್ಬನೇ ಅಲ್ಲ, ಅದನ್ನು ಇಷ್ಟೊತ್ತು ಎಲ್ಲ ಯಜಮಾನ್ರ ಮುಖಾಂತರ ತೀರ್ಮಾನ ಮಾಡಿದ್ದಾರೆ. ಅದಕ್ಕೇನಿದ್ದಾರೆ ನನ್ನ ಆಫೀಸರ್ ಇದ್ದಾರೆ ಅಲ್ಲಿ.
ಏನು ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಅಂತ.
ಒಬ್ಬರು ಮಾತಾಡ್ತಾ ಇಲ್ಲ. ಓ ಜೀವ ಹೋಗಿದೆ, ಅವ್ರಿಗೆ ತಂದೆ ಇಲ್ಲ, ತಾತ ತೀರೋ 9 ದಿನ ಆಗಿದೆ. ಇನ್ನು ಅಲ್ಲಿಗೆ ಅಕ್ಕ ತಂಗಿಯರಿಗೆ ಇನ್ನೂ ಗಂಡು ಮಕ್ಕಳೇನೇ ಇಲ್ಲ. ಮೂರು
ಮೇಲಾಧಿಕಾರಿಗಳಿಗೆ ಮಾತಾಡಿದ್ದೀವಿ. ಗುತ್ತಿಗೆ ಆಧಾರದ ಮೇಲೆ ಈ ಅರ್ಹತೆ ಏನು ಆಧಾರ ಇರುತ್ತೆ ಅದ್ರ ಮೇಲೆ ಕೊಡಿಸೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಏನು ನಿಮ್ಮ ಹೆಸರು?
ಮತ್ತು ವಿಜಯರತ್ನ ಅಂತ ಹೇಳಿ ಬಿಳಿಕೆರೆ AW.
Sir, ಇಲ್ಲಿ ನೋಡಿ ಸರ್, ಇದು ಮರ, ಈ ಮರ ಬಿದ್ದಿರೋದು.
ಏನು ಅಂದರೆ ಬಾಳೆದೆಲೆ ಕುಯ್ಕೊ ಬರೋಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದವನೇ ಹುಡುಗ. ನಿನ್ನೆ 12 ಗಂಟೆಯಲ್ಲಿ ಲೈನ್ ಬಿದ್ದಿರೋದು, ವೈರ್ ಮರ ಬಿದ್ದು ವೈರ್ ಕಟ್ಟಾಗಿ ನಿನ್ನೆ 12 ಗಂಟೆಯಲ್ಲಿ ಬಿದ್ದಿರೋದು.
ಹುಡುಗ ಸಾವನ್ನಪ್ಪಿದ್ದಾರೆ, ನಿಮ್ಮದೇ ನಿರ್ಲಕ್ಷ್ಯನ ಅಂತ ಹೇಳ್ತಾ ಇದ್ದಾರೆ.
ಈ ವಿಚಾರ ಈ ಹೊಲ್ದವ್ರು ಏನು ಜಮೀನರಿದ್ದಾರೆ ಅವರು ನಮ್ಮ ಲೈನ್ಮನ್ ವಿಚಾರ ತಿಳಿಸಿದ್ದಾರೆ.
ಡ್ರಾಪ್ ಆಗಿದೆ ಕೆಳಗಡೆ. ಲೈನ್ ಚಾರ್ಜ್ ಆಗಿರುವಂಥ ಸಂದರ್ಭದಲ್ಲಿ ಇವರು ವಿಕ್ಟಿಮ್ ಯಾರಿದ್ದಾರೆ ಗೊತ್ತಿಲ್ಲದೇ ಹೋಗಿ ಅದನ್ನು ಸ್ಪರ್ಶ ಆಗಿದೆ ಅಂತ ವಿಚಾರ.
ಕೂಲಿ ಮಾಡಿ ಸಾಕ್ತಾ ಇದ್ದಿದ್ದು. ಇವಾಗ 18 ವರ್ಷ ಅವನಿಗೆ ಬೆಲೆ ಕಟ್ಟೋಕ್ಕಾಗುತ್ತಾ ಈಗ? ಇವರು ಎಲ್ಲ ಬೆಲೆ ಕಟ್ಟಕ್ಕೆ ಕುಂತಿದ್ದಾರೆ. ಜೆ ಇರ್ಬೋದು, AEE ಇರ್ಬೋದು, ದುಡ್ಡಲ್ಲಿ ಬೆಲೆ ಕಟ್ಟಕ್ಕೆ ಕೂತಿದ್ದಾರೆ.